Pruthvi Ambaar ಸಾರು ಅವರ ಒಪಿಡಿಯನ್ಸ್ ನಾನು ಆ್ಯಕ್ಚುಲಿ ಈಗ ಆ ಒಬ್ಬ ಆರ್ಟಿಸ್ಟ್ ಜೊತೆಲಿ ಪಳಗಿದ ಮೇಲೆ ಗೊತ್ತಾಗುತ್ತೆ ಅವರ ಇದೇನಂತ. ನಾನು ಹಿಂದಿನ ದಿವಸ ಫೋನ್ ಮಾಡಿದೆ, ಸರ್ ಎಲ್ಲಿಗೆ ಬರ್ಬೇಕು ಹೇಳಿ ಸರ್ ಅಂತಂದರು. ತಪ್ಪಂತ ಬೆಳಿಗ್ಗೆ ಬಂದರು, ಬೆಳಿಗ್ಗೆ ಕಾಲೇಜಿಗೆ ಬಂದರು, ಅಲ್ಲಿ ಆಫೀಸ್ಗೆ ಕತೆ ಹೇಳಿದೆ. ಸಂಜೆಗೆ ಅಡ್ವಾನ್ಸ್ ಆಗೋಯ್ತು. ಯಾಕೆಂದರೆ ಒಂದು ಸಲ ನಾವು ಯಾರೋ ಒಬ್ಬ ವ್ಯಕ್ತಿನ ನಮ್ಮ ಎದುರುಗಡೆ ನೋಡಿದ್ರೆ ನಮಗೆ ಒಂದು ಒಂದು ಅರ್ಧ ಗಂಟೆ ಅವ್ರ ಜೊತೆ ಪಳಗಿದ್ರೆ ಗೊತ್ತಾಗುತ್ತೆ, ಅಂದರೆ ಅವರ ಇದೇನು ಡೆಪ್ತ್ ಏನು, ಮತ್ತು ಅವರು ಒಬ್ಬ ಏನು ಯಪ್ಪ ಇದ್ರೇನು, ಅವ್ರ ತೂಕ ಏನು ಅಂತ ಗೊತ್ತಾಗುತ್ತೆ. ನನಗೆ ಅವ್ರು ಭಾರಿ ಇಷ್ಟ ಆದರು. ಅವ್ರನ್ನ ಕತೆ ನರೇಟ್ ಮಾಡುವಾಗಲೇ ಅವರ ಒಬಿಡಿಯನ್ಸಿ ಮತ್ತು ಆ ಎಫ್ ಅವ್ರ ಕತೆ ನಾನು ಹೇಳಾದ್ಮೇಲೆ ಅವ್ರು ಅಲ್ಲೇ ಪ್ರಿಪೇರ್ ಆಗಿ ಸ್ಟಾರ್ಟ್ ಆಗಿಬಿಟ್ರು. ಸರ್ ನಾನು ಇದು ಮಾಡ್ತೀನಿ ಸರ್, ಸರ್ ನಾನು ಇದು ಮಾಡ್ತೀನಿ ಸರ್. ವೇರಿಯೇಷನ್ ಇದೆ ತುಂಬ ಕ್ಯಾರೆಕ್ಟ್ರು. ನನಗೆ ಏನಂತಂದರೆ ಅವ್ರನ್ನ ಇದುವರೆಗೂ ಲವರ್ ಬಾಯ್ ಥರನೇ ತೋರಿಸಿದ್ದಾರೆ, ಆ ಥರದ ಸಿನಿಮಾನೇ ಮಾಡಿದ್ದಾರೆ. ಒಂದು ಸ್ವಲ್ಪ ಬೇರೆ ಜಾನರಲ್ಲಿ ಒಂದು ಸ್ವಲ್ಪ ಟ್ರೈ ಮಾಡಬೇಕು ಅನ್ನೋ ಆಸೆಗೆ ಹೇಳಿದೆ ನಾನು ಅವ್ರ ಕತೆಗೆ. ಅವರು ಏನಂತ ಗೊತ್ತಿಲ್ಲ, ಅವ್ರು ಇಮಿಡಿಯೇಟ್ ಒಪ್ಕೊಂಡು ಸಂಜೆಗೆ ಅಡ್ವಾನ್ಸ್ ಆಗಿ ಆಗಿ ಹೋಯಿತು. ಅದಾದಮೇಲೆ ಮುಖ್ಯವಾಗಿ ಇನ್ನೊಂದು ವಿಚಾರ ಏನಂದರೆ, ಈ ಎಷ್ಟೋ ಹುಡುಗರುಗಳು ಲಾಂಚ್ ಮಾಡಿ ಸರ್ ಅಂತ ಕೇಳ್ತಾರೆ, ಬಟ್ ಪ್ರಿಪೇರ್ ಆಗಲ್ಲ. ಅವ್ರದ್ದು ಎಂಟನೇ ಸಿನಿಮಾ ಏನೋ ಅನ್ಕೋತೀನಿ. ಹೆಂಗೆ ಪ್ರಿಪೇರ್ ಆಗ್ತಿದೆ ಅಂದರೆ, ಜಿಮ್ನಾಸ್ಟಿಕ್ ಹೋಗ್ತಾರೆ, ಫೈಟ್ ಕಲಿಯೋಕೆ ಹೋಗ್ತಾ ಇದ್ದಾರೆ, ಫೈಟ್ ಹೋಗ್ತಿದ್ದಾರೆ, ಮಾರ್ಷಲ್ ಆರ್ಟ್ ಕಲಿತಿ ಕಲಿತಿದ್ದಾರೆ, ಡ್ಯಾನ್ಸ್ ಕ್ಲಾಸ್ ಫುಲ್ ಇಡೀ ದಿನ. ಈ ಲಾಂಚ್ ಆಗೋ ಹುಡುಗರು ಓಡ್ತಾ ಇರ್ತಾರಲ್ಲ, ಅಯ್ಯೋ ಆ ಜೋಸು ಈ ಸಿನ್ ಒಂಬತ್ತನೇ ಸಿನಿಮಾದಲ್ಲೂ ಅವ್ರಿಗಿದೆ. ನನಗೆ ಅದು ತುಂಬ ಇಷ್ಟ ಆಯಿತು. ನಾನು ಶಕ್ತಿ ಮೀರಿ ಅವ್ರನ್ನ ಚೆನ್ನಾಗಿ ತೋರಿಸ್ತೀನಿ. ಮತ್ತು ಧನ್ಯ ಮೇಡಮ್ ಅವರು ಹೊರ ಹೊರಗಡೆ ಏನೋ ಬೇರೆ ಥರ, ಅಯ್ಯೋ ಅವರು ಬಂದ ಅನ್ನೋ ಥರ ಏನೋ ಒಂಥರ ಎಲ್ಲ ಮಾತಾಡ್ಕೊತಿದ್ರು. ನಾನು ಅದೇ ಬೈಕೆ ಈ ಹೋದರೆ ಡೇಟ್ ಕೊಡ್ತಾರೋ ಇಲ್ವೋ, ಹೋಗೋದ ಬೇಡ ಅಂತಲೇ ಯೋಚನೆ ಮಾಡ್ತಿದ್ದೆ. ಸರಿ, ವಿಕ್ಕಿ ಇದಾರಲ್ಲ ಕೆಂಡ ಸಂಪಿಗೆ ಹೀರೋ ನನ್ನ ಸ್ನೇಹಿತರು, ಅವ್ರನ್ನ ಕೇಳಿದೆ, ಏಯ್ ಬ್ರದರ್ ಸೂಪರ್ ಬ್ರದರ್, ಹೋಗಿ ಮಾ ಹೋಗಿ ಕೇಳು ಫಸ್ಟ್, ಮಾಡ್ತಾರೆ ಒಳ್ಳೆ ಹುಡುಗಿ ಅಂತಂತ ಹೇಳಿದ್ರು. ಸರಿ, ಅವ್ರ ಮನೆಗೆ ಹೋದೆ. ನಿಜವಾಗ್ಲೂ ಖುಷಿ ಏನಂತಂದರೆ, ಕೆಲವರು ಮನೆಗಳಿಗೆ ಹೋಗ್ತೀವಲ್ಲ, ಅವ್ರ ಅವ್ರ ಟ್ರೀಟ್ಮೆಂಟಲ್ಲೇ ಗೊತ್ತಾಗುತ್ತೆ. ಅಂತಂದರೆ ಡೈರೆಕ್ಟರ್ ಅಂತ ಅಂತಲ್ಲ, ಯಾರು ನಮ್ಮ ಮನೆಗೆ ಯಾರು ಬಂದರೂ ನಾವು ಹೆಂಗೆ ಟ್ರೀಟ್ ಮಾಡ್ತೀವಿ ಅನ್ನೋದು ಅವ್ರ ಸೌಜ ಅವ್ರ ಸಂಸ್ಕೃತಿನ ತೋರಿಸುತ್ತೆ. ಅದು ದೊಡ್ಡ ಮನೆ ಅಲ್ವಾ, ದೊಡ್ಡ ಮನೆ ಅಷ್ಟೇ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ನಂಗೆ ಭಾರಿ ಖುಷಿ ಆಯ್ತು ಅಲ್ಲೇ. ಯಾಕಂದರೆ ಓಕೆ, ನಾನು ರಾಂಗ್ ಹೋಗ್ತಾ ಇಲ್ಲ ಅನ್ನಿಸ್ತು, ತಪ್ಪು ಹೋಗ್ತಾ ಇಲ್ಲ, ನನ್ನ ಸೆಲೆಕ್ಷನ್ ರಾಂಗ್ ಆಗ್ತಿಲ್ಲ, ನೀಟಾಗಿ ಕೂರ್ತಿದೆ ಅನ್ನಿಸ್ತು. ಅವ್ರು ಅವ್ರದ್ದು ಒಂದೇ ದಿವಸದಲ್ಲಿ ಅದೂ ಅಷ್ಟೇ, ಆ ಕತೆ ಹೇಳಿದೆ, ಅವ್ರಿಗೆ ಓಕೆ ಆಯಿತು ಕ್ಯಾರೆಕ್ಟ್ರೆಲ್ಲ, ಅವ್ರು ಓಕೆ ಆದರೆ. ನೆಕ್ಸ್ಟ್ ನನಗೆ ಇನ್ನೂ ಮುಖ್ಯವಾದ ಕ್ಯಾರೆಕ್ಟರ್ ಇದ್ದದ್ದು ನಮ್ಮದು ಇವ್ರದ್ದು ಸಾಯಿ ಕುಮಾರ್ ಸರ್ ಮಾಡ್ತಾ ಇರೋದು, ಪ್ರಕಾಶ್ ಗೌಡ ಅಂತ ಒಂದು ಕ್ಯಾರೆಕ್ಟ್ರು. ಕತೆ ನಾ ಹೇಳ್ಬೇಡಿ, ಈ ಕತೆನ ಇದು ಮಾಡೋದು ಬೇಡ, ಹೇಳೋದು ಬೇಡ ಅಂತ ಪ್ರೊಡ್ಯೂಸರ್ ಹೇಳಿದ್ದಾರೆ. ಎಲ್ಲ ಟೀಮಲ್ಲೂ ಡೈರೆಕ್ಟ್ರ್ ಹೇಳಿರ್ತಾರೆ, ಡೈರೆಕ್ಟ್ರ್ ಹೇಳ್ತಾರೆ ಕತೆ ಹೇಳ್ಬೇಡ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ಪ್ರೊಡ್ಯೂಸರ್ ಹೇಳಿದ್ದಾರೆ ಕತೆ ಏನು ಹೇಳ್ಬೇಡ, ನೀ ಏನು ಹೇಳ್ಬೇಕು ಅನ್ನೋದನ್ನ ಅದನ್ನ ಪಿಕ್ಚರಲ್ಲಿ ತೋರಿಸು ಅಂತಿದ್ದಾರೆ. ನಾನು ಪಿಕ್ಚರ್ಲೇ ಟ್ರೈ ಮಾಡಿ ತೋರಿಸ್ತೀನಿ. ಸಾಯಿ ಕುಮಾರ್ ಸರು ನಾನು ಹೈದ್ರಾಬಾದಿಗೆ ಕರೆದ್ರು, ಹೋದೆ. ಅವರ ವಿಲ್ಲ ಒಂದು ದಿನ ವೆಯ್ಟ್ ಮಾಡಿ ಅವ್ರದ್ದು ನನಗೆ ಫಸ್ಟೇ ಅವ್ರ ಬ್ರದರ್ ಜೊತೆ ಕೆಲಸ ಮಾಡಿದೆ, ರವಿ ಸರ್, ರವಿಶಂಕರ್ ಸರ್ ಜೊತೆ. ಅವರು ಅಷ್ಟೇ, ಹೊರಗಡೆ ಆ ಪಿಕ್ಚರ್ಲಿ ಆ ಥರ ಎಲ್ಲ ಇದೆಲ್ಲ ಮಗು ಥರ ಸೇಮ್, ಏನು ಕ್ಯಾರೆಕ್ಟರ್ ಡಿಫ್ರೆನ್ಸ್ ಇಲ್ಲ. ನಾ ಅವ್ರ ಜೊತೆ ಮಾಡಿದ್ರಿಂದ ಧೈರ್ಯ ಇತ್ತು, ಅವ್ರ ಅಣ್ಣ ತಾನೇ, ಅಣ್ಣ ತಮ್ಮದಿರಲ್ವ, ಹೆಚ್ಚು ಕಡಿಮೆ ಅವ್ರನ್ನ ಹ್ಯಾಂಡ್ಲ್ ಮಾಡಿದ್ವಿ ಅಂದರೆ ಇವ್ರನ್ನೂ ಹ್ಯಾಂಡ್ಲ್ ಮಾಡ್ಬೋದು ಅಷ್ಟೇ ಭಯದಲ್ಲಿ ಹೋದೆ. ಅವರು ನಮ್ಮ ಮಕ್ಕಳ ಥರ ಮಗು ಥರ ಟ್ರೀಟ್ ಮಾಡಿ ಮಾಡೋದಲ್ಲ, ಓ ಓಕೆ ಓಕೆ ಹ್ಯಾಂಡ್ಲ್ ಮಾಡ್ಬೋದು ಇವ್ರನ್ನ ಅನಿಸ್ತು. ಅಲ್ಲಿಂದ ಇನ್ನೊಂದು ಮುಖ್ಯವಾದ ವಿಚಾರ ಅಂದರೆ ನಮ್ಮ ಧರ್ಮಣ. ಧರ್ಮಣ್ಣನ ನಾನು ಸುಮಾರು ನಾವೊಂದು ಐದಾರು ವರ್ಷದಿಂದ ಪರಿಚಯ ಅನ್ಕೋತೀನಿ. ಅವ್ರು ಯಾವಾಗಲೂ ಕೇಳೋರು, ಏಯ್ ನನಗೆಲ್ಲ ಕ್ಯಾರೆಕ್ಟ್ರು ಅಂತ. ನಮ್ಮೂರವ್ರು ಅದರಿಂದ ಪ್ರೀತಿಯಿಂದ ಕೇಳ್ತಾರೆ. ನನಗೆ ಅವ್ರು ಎಲ್ಲ ಪಿಕ್ಚರಲ್ಲೂ ನೀವು ಏನು ನಿಮ್ಮ ಗಾಡೀಲಿ ಒಂದು ಪೊಲೀಸ್ ಡ್ರೆಸ್ನ ಇಟ್ಕೊಂಡು ಓಡಾಡ್ತೀರಲ್ಲ, ಅಲ್ಲ ಪೊಲೀಸ್ ಡ್ರೆಸ್ಗೆಲ್ಲ ಪಾತ್ರ ನಿಮಗೆ ಮಾಡಿಸಲ್ಲ, ಮಾಡಿಸಿದ್ರೆ ಲೈಫ್ ಟೈಮಲ್ಲಿ ಎಲ್ಲರೂ ತಿರುಗಿ ನೋಡಬೇಕು ಅಂಥದ್ದೊಂದು ಪಾತ್ರ ಮಾಡಿಸ್ತೀನಿ, ಕರಿತೀನಿ, ವೆಯ್ಟ್ ಮಾಡಿ ಅಂತ ಸುಮಾರು ಅವಾಗ ಒಂದು ನಾಲ್ಕು ವರ್ಷದಿಂದ ಹೇಳ್ತಿದ್ದೆ. ಸಿಕ್ತಾಗೆಲ್ಲ ಕೇ ಗು ಬೈಯರು. ಸರಿ ಈಗ ಕರೆದಿದ್ದೀನಿ, ಅದಕ್ಕೆ ಅವ್ರು ನನಗೆ ಬೇರೆ ಥರ ಏನಾದರೂ ನೀವು ಕಾಣಿಸ್ಬೇಕು ಅನ್ನೋ ಕಾರಣಕ್ಕೆ ಅವರು ದಾಡಿ ಗಿಡಿ ಎಲ್ಲ ಬಿಟ್ಕೊಂಡು ಪ್ರೆಸ್ ಮುಂದೆ ಬರಬೇಡಿ ಅಂದರು. ಪ್ರೆಸ್ ಮುಂದೆ ಎಲ್ಲ ಓಡಾಡ್ತಾ ಇದ್ದಾರೆ, ಬರಬೇಡಿ ಅಂದರು ಆರಾಮಾಗಿ ಜಾಲಿಯಾಗಿ ಓಡಾಡ್ಕೊಂಡು. ಇಲ್ಲ, ಇವ್ರನ್ನ ಕೆ ಜಿ ಎಫ್ ಸಿನಿಮಾ ಕಳಿಸಿದ್ರೆ ಕರೆಕ್ಟಾಗಿ ಸೂಟಾಗಿರೋ ದಾಡಿ ಓಡಾಡ್ತಿದ್ದಾರೆ. ಪಾತ್ರ ತುಂಬ ಚೆನ್ನಾಗಿದೆ ಅವ್ರದ್ದು, ಬೇಬಿ ಶೇಖರ್ ಅಂತ ಪಾತ್ರದ ಹೆಸರು, ಭಾರಿ ಚೆನ್ನಾಗಿದೆ. ನನಗೆ ತುಂಬ ಆಸೆ ಅಂದರೆ ಒಳ್ಳೆ ಪರ್ಫಾರ್ಮರು ಅವ್ರನ್ನ ಬೇರೆ ಥರ ವೇರಿಯೇಷನಲ್ಲಿ ತೋರಿಸ್ಬೇಕು ಅನ್ನೋ ಒಂದು, ಅವರೇ ಮೈನ್ ವಿಲನ್ ಈ ಸಿನಿಮಾಗೆ, ಬೇರೆ ಥರ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ. ನನಗೆ ಅವ್ರು ಎಷ್ಟು ಸಾಥ್ ಕೊಡ್ತಾರೆ, ಮಿಕ್ಕ ಸರ್ಕಮ್ಸ್ಟೆನ್ಸ್ ಏನು ಸಾಥ್ ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಜೊತೆಗೆ ಡಿ ಒ ಪಿ ಸಿದ್ದೇಗೌಡ್ರು ಅಂತ ಹೊಸಬ್ರು ಈ ಪಿಕ್ಚರಲ್ಲಿ ಇಂಟ್ರಡ್ಯೂಸ್ ಮಾಡ್ತಾಯಿದ್ದೀನಿ. ಜ ಭುವನ್ ಅವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ದಾರೆ. ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ನಾನು ಹೇಳಬೇಕು, ಸಚಿನ್ ಬಸ್ರೂರು. ಸುಮಾರು ಏಳು ವರ್ಷ ಆಯ್ತು ಅನ್ಕೋತೀನಿ. ರಥಾವರ ರೀ ರೆಕಾರ್ಡಿಂಗ್ ಮಾಡಬೇಕಾದ್ರೆ ಒಬ್ಬ ಚಿಕ್ಕ ಹುಡುಗ ಒಂದು ಏಳು ವರ್ಷದ ಹಿಂದೆಗಡೆ ಇಮೇಜ್ ಮಾಡ್ಕೊಳ್ಳಿ, ಮೂಲೆಯಲ್ಲಿ ಕುತ್ಕೊಂಡು ಏನೋಪ್ಪ ಇದು ಮಾಡೋರು, ಅವರೇ ಪ್ರೋಗ್ರಾಮಿಂಗ್ ಎಲ್ಲ ಮಾಡ್ತಿದ್ದು. ಸಚಿನ್ ಬ್ರದರ್ ರವಿ ಬಸ್ರೂರವರು ರೀ ರೆಕಾರ್ಡಿಂಗ್ ಮಾಡಿರೋದು. ಆವಾಗ ನೋಡಿದ್ದವ್ರನ್ನ. ಆಮೇಲೆ ಕರಾವಳಿ ಮ್ಯೂಸಿಕ್ ಡೈರೆಕ್ಟರ್ ಟೈಮಲ್ಲಿ ನನಗೆ ಸಿಕ್ಕಿದ್ರು ದೇವಸ್ಥಾನದಲ್ಲಿ, ಇದರಲ್ಲಿ ಗಣಪತಿ ದೇವಸ್ಥಾನದಲ್ಲಿ. ನಾ ಅವ್ರಿಗೆ ಅವಾಗಿಂದ ನಂಗೆ ಗೊತ್ತಿತ್ತಲ್ಲ, ಅವ್ರದ್ದು ಇದು ಟ್ಯಾಲೆಂಟ್ ಎಲ್ಲ ಗೊತ್ತಿತ್ತಲ್ಲ. ಸರ್ ನಾನು ನೆಕ್ಸ್ಟ್ ಪಿಕ್ಚರ್ ನಿಮಗೆ ಕೊಡ್ತೀನಿ ಸರ್ ಅಂತ ಹೇಳಿದೆ. ಒಂದು ವಾರನೋ ಒಂದು ತಿಂಗಳೇನೋ ಕರೆಕ್ಟಾಗಿ ಅವ್ರ ಮನೆ ಬಾಗಿಲಿಗೆ ಹೋದೆ, ಕಮಿಟ್ ಆಯಿತು. ಒಂದೆರಡು ಈಗ ಎರಡು ಸಾಂಗ್ ಎರಡು ಸಾಂಗ್ ಓಕೆ ಆಗಿದೆ ಈಗ ಸದ್ಯದಲ್ಲಿ. ಅದೆಷ್ಟು ಬೈಕೋತಾರೋ ಗೊತ್ತಿಲ್ಲ, ನನ್ನ ರಾತ್ರಿ ಎಲ್ಲ ನನ್ನ ಮಗ ಟಾರ್ಚರ್ ಕೊಡ್ತಾರೆ ಡೈರೆಕ್ಟ್ರು ಅಂತ. ಬಟ್ ಆ ಎರಡು ಸಾಂಗು ನಿಜವಾಗ್ಲೂ ಎಕ್ಸ್ಟ್ರಾಡಿನರಿ ಆಗಿ ಮಾಡಿದ್ದಾರೆ. ಈ ವರ್ಷ ಅದು ಭಯಂಕರ ಬ್ಲಾಕ್ ಬಸ್ಟರ್ ಇಟ್ಟಾಗ ಎಲ್ಲ ಚಾನ್ಸಸ್ ಇದೆ. ತುಂಬ ಟ್ಯಾಲೆಂಟೆಡು ಮತ್ತು ಹಾರ್ಡ್ ವರ್ಕು ಮತ್ತು ತಾಳ್ಮೆ. ಯಾವಾಗಲೂ ಮ್ಯೂಸಿಕ್ ಡೈರೆಕ್ಟರ್ಗೆ ತಾಳ್ಮೆ ಬೇಕು. ಯಾಕಂತಂದರೆ ನಮಗೆ ಡೈರೆಕ್ಟರ್ಗಳಿಗೆ ಮ್ಯೂಸಿಕ್ ಫುಲ್ಲಾಗಿ ಗೊತ್ತಿರಲ್ಲ, ನಾವು ಬಾಡಿಯನ್ನು ಕೂತಿರ್ತೀವಿ. ಸರ್ ಈ ತಬಲ ಚೇಂಜ್ ಮಾಡಿ ಸರ್, ಈ ಬಬ್ಬು ಟಮಟೆ ಚೇಂಜ್ ಮಾಡಿ ಸರ್, ಇದು ಅಂತ ಹೇಳ್ತೀವಿ.
ಏ ಇವ್ನಿಗೇನು ಗೊತ್ತಿಲ್ಲ, ಈ ನಮ್ಮ ಮಗ ಏನಿದೆಲ್ಲ ಅನ್ನೋ ಅಂದ್ಕೊಳ್ಳೋರು ಇದ್ದಾರೆ. ಆದರೆ ಅವ್ರಿಗೆ ಒಂದು ಸ್ವಲ್ಪ ಇದಿಲ್ಲ, ಓಕೆ ಸರ್ ಓಕೆ ಸರ್ ಅಡ್ಡಿಲ್ಲ ಸರ್ ಅಡ್ಡಿಲ್ಲ ಸರ್ ಅಡ್ಡಿಲ್ಲ ಸರ್ ಅಂತಾರೆ ಅವ್ರವ್ರ ಭಾಷೆಯಲ್ಲಿ. ತುಂಬ ಹಾರ್ಡ್ ವರ್ಕರು. ಈ ಸಾ ಎರಡು ಸಾಂಗ್ ಈಗ ಆಗಿರೋದ್ರಲ್ಲಂತೂ ನಂಗೆ ಭಾರಿ ಖುಷಿ ಇದೆ. Thank you sir. ನಮ್ಮ ಮಣಿ ಸರು ಎಲ್ಲ ಇದ್ದಾರೆ. ಅವ್ರದ್ದು ಒಂಬೈನೂರನೇ ಸಿನಿಮಾ ಇದು. ವೆರಿ ದೊಡ್ಡ, ತುಂಬ ದೊಡ್ಡ ಟೆಕ್ನಿಷಿಯನ್ನು. ಅವ್ರೊಂದು ರೆಸ್ಪೆಕ್ಟ್ ಮಾಡೋಣ, ಅದೊಂದು ಹೇಳ್ಬೇಕು ನಾನು. ಮಣಿ ಸರ್ ಪೋಸ್ಟ್ರು ಹೇಳಿ, ನೀವು ನೋಡಿ ಹೇಳಿ, ನನ್ನ ಪೋಸ್ಟ್ರು ಮಾಡ್ಬಿಟ್ಟು ನಾನೇ ಸೂಪರಾಗಿದೆ ಅಂತ ಹೇಳೋದು ಚೆನ್ನಾಗಿರಲ್ಲ, ನೀವು ಹೇಳಿ. ಅವ್ರಿಗೊಂದು ರೆಸ್ಪೆಕ್ಟ್ ಮಾಡಬೇಕು ಅಂತ ಆಸೆ ಪಡ್ತೀನಿ. ಯಾಕಂದರೆ ಒಂಬೈನೂರನೇ ಸಿನಿಮಾ ತುಂಬ ದೊ ಯಾಕಂದರೆ ಒಂದು ಸಿನಿಮಾ ಮಾಡೋದೇ ಕಷ್ಟ. ಒಂದು ಸಿನಿಮಾದಲ್ಲಿ ಒಂಬೈನೂರು ಸಿನಿಮಾ ಮಾಡೋರೆ ಮಣಿ ಸರ್. ಅವ್ರ ಮನೆಗೆ ಹೋದರೆ ಒಂದು ಅರ್ಧ ಮನೆ ಬರೀ ಇದೆ ಸೀಲ್ಡ್ಗಳಿದ್ದಾವೆ. ಹಾಗೆ thank you Mani sir, ನಾನು ಇದಕ್ಕೆ thank you Mani sir.